ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಈಗ ಆರು ಸರಿ ಗೆದ್ದಿ ಕಳಿಸಿದಂತ ಜನರನ್ನ ಇದನ್ ಮಾಡಿ ಅವರೇ ಅವ್ರನ್ನ ಹೊರಗಡೆ ಹಾಕಿದ್ದಾರೆ. ಹುಬ್ಳಿ ಧಾರವಾಡದವರೇ ಅವ್ರನ್ನ ಹೊರಗಡೆ ಹಾಕಿದಾರಲ್ಲ. ಹೊರಗಡೆ ಹಾಕಿದವರು ಇಲ್ಲಿ ಬಂದು ಇದು ನನ್ನ ಕರ್ಮಭೂಮಿ ಕರ್ಮಭೂಮಿ ಅಂತಂದ್ರೆ ಏನ್ ನಾವೇನು ಸುಮ್ಮನೆ ಇರ್ಬೇಕು? ಈಗ ನಾಳೆ ನಾನು ಹೋಗಿ ಹುಬ್ಳಿ ಧಾರವಾಡಕ್ಕೆ ಹೋಗಿ ನಾನು ಕರ್ಮಭೂಮಿ ಅಂತಂದ್ರೆ ಒಪ್ಕೋತಾರ ಜನ? ಏನ್ ನಾವೇನು ಹುಚ್ಚರಿದೀವ ಇಲ್ಲಿ? ಏನ್ ನಿಮ್ ಬೆಳಗಾವಿ ಜಿಲ್ಲೆ ಜನರನ್ನ ಬಕ್ರ ಮಾಡಕ್ ಬಂದಿದ್ದಾರ?
ಸೊ ಗೋಬ್ಯಾಕ್ ಶೆಟ್ಟರ್ ಅನ್ನುವಂತ ಒಂದು ಸ್ಲೋಗನ್ ಇದೆ, ಸೊ ಅದು ನಿಮಗೆ ಲಾಭ ಆಗ್ಬೋದಾ?
ಖಂಡಿತವಾಗ್ಲೂ ಲಾಭ ಆಗುತ್ತೆ. ಇದು ಗೋ ಬ್ಯಾಕ್ ಶೆಟ್ಟರ್ ಅನ್ನುವಂಥದ್ದು ಅವರ ಪಕ್ಷದ ಕಾರ್ಯಕರ್ತರೇ ಶುರು ಮಾಡಿದ್ದು. ಅವರ ಪಕ್ಷದ ಕಾರ್ಯಕರ್ತರ ಸ್ವಾಭಿಮಾನಕ್ಕೂ ಪೆಟ್ಟು ಬಂದಿದೆ ಮತ್ತು ಇಡೀ ಬೆಳಗಾವಿ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೂ ಕೂಡ ಪೆಟ್ಟು ಬಂದಿದೆ. ಇವತ್ತೊಂದು ಸ್ಟೇಟ್ಮೆಂಟ್ ಅವ್ರದ್ದು ನೋಡ್ತಾ ಇದ್ದೆ ನಾನು. ಏನು ಮೋದಿ ಅವರು ವಾರಾಣಸಿಯಲ್ಲಿ ಇದ್ದಾರೆ, ಆಮೇಲೆ ಯಾರೋ ರಾಜ್ಯಸಭಾ ಮೆಂಬರ್ ಎಲ್ಲಿಂದನೋ ಆಗಿದ್ದಾರೆ. ಇವ್ರೇನು ಮೋದಿ ಅಷ್ಟು ದೊಡ್ಡವರ? ಇವರು ಇವರು ರಾಹುಲ್ ಗಾಂಧಿ ಅವರು ಅಷ್ಟು ದೊಡ್ಡವರ? ಏನ್ ಮಾಡಿದ್ದಾರೆ ಬೆಳಗಾವಿ ಜಿಲ್ಲೆಗೆ? ಏನಾದ್ರೂ ಕೊಡುಗೆ ಇದೆಯಾ ಶೆಟ್ಟರ್ ಅವ್ರದ್ದು ಬೆಳಗಾವಿ ಜಿಲ್ಲೆಗೆ? ನಾಚಿಕೆ ಆಗ್ಬೇಕು. ಕೋವಿಡ್ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಗೆ ತಮ್ಗೆಲ್ಲರಿಗೂ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಆಕ್ಸಿಜನ್ ನ ಅಲಾಟ್ ಅಲಾಟ್ ಮಾಡಿದಂತ ಆಕ್ಸಿಜನ್, ಯಾಕಂದ್ರೆ ಹುಬ್ಳಿ ಧಾರವಾಡ ಜಿಲ್ಲೆಗೆ ಬೆಳಗಾವಿ ಜಿಲ್ಲೆನ ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇದೆ. ಜಾಸ್ತಿ ಜನರಿಗೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಅಲಾಟ್ ಮಾಡಿದಂತ ಆಕ್ಸಿಜನ್ ನ ಹುಬ್ಳಿ ಧಾರವಾಡ ತಗೊಂಡು ಹೋಗಿದ್ದಾರೆ. ನಾನ್ ತಗೊಂಡ್ ಹೋಗು ಅಂದ್ರೆ ನಾನು ಹುಬ್ಳಿ ಧಾರವಾಡನ್ನ ಇದನ್ನ ಇದನ್ನ ಮಾಡ್ತಾ ಇಲ್ಲ, ಬಟ್ ಇವರು ಕರ್ಮಭೂಮಿ ಕರ್ಮಭೂಮಿ ಅಂತಾರಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು, ಕರ್ಮಭೂಮಿಗೆ ಎಷ್ಟು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ? ಏನ್ ಮಾಡಿದ್ದಾರೆ ಇವರು ಬೆಳಗಾವಿಗೆ ಬಂದು ಕರ್ಮಭೂಮಿ ಅಂತ ಹೇಳಲಿಕ್ಕೆ?
ಮನೀಶ್ ಪಾಟೀಲ್ ಜೊತೆ ರಾಮಗೌಡ್ ಪಾಟೀಲ್, ಬೆಳಗಾವಿ.